ಸ್ವಾಮಿಗಳೇ, ಎಲ್ಲಿ ಎಲ್ಲಿ ಸಮಸ್ಯೆ ಆದದ್ದು?
ಅದು ಏರಿಮಲೆ ಬಿಟ್ಟು ಮುಂದೆ ಘಾಟ್ ಸೆಕ್ಷನ್ ಇದೆ ನೋಡಿ ಸ್ವಾಮಿ, ಅಲ್ಲಿ ಬ್ರೇಕ್ ಫೇಲ್ ಆಗ್ಬಿಟ್ಟು ಸ್ವಲ್ಪ ಗಾಡಿ ಇದಾಗ್ಬಿಡ್ತು.
ಹಾ ಹಾ, ಇದು ಯಾರಿಗೂ ಏನಾಗಿಲ್ಲಲ್ಲ?
ಇಲ್ಲ, ಯಾರಿಗೆ ತೊಂದರೆ ಇಲ್ಲ. ಅದೇ ನನ್ಗೊಂದ್ ಸ್ವಲ್ಪ ನಮ್ಮ ಅಣ್ಣನ ಮಗ ಕೃಷ್ಣಣ್ಣ
ಹ್ಮ್
ಸ್ವಲ್ಪ ಮೈನ ಸ್ವಲ್ಪ ಕಣ್ಣಿನ ಕೆಳಗಡೆ ಒಂದ್ ಸ್ವಲ್ಪ ಪರಿಚಯ ಇದೆ. ನಮ್ಮ ಒಂದ್ ಇಬ್ರಿಗೂ ಒಂದ್ ಸ್ವಲ್ಪ ಕೈ, ನಮ್ಮ ನಿಂಗರಾಜಿಗೆ ಸ್ವಲ್ಪ ಸೊಂಟದ ಹತ್ರ ಸ್ವಲ್ಪ ನೋವು ಎಲ್ಲ ಸರ್.
ಹಾ,
ಆಂಬುಲೆನ್ಸ್ ಕರ್ಕೊಂಡು ಎಲ್ಲ ಎಕ್ಸ್ರೇ ತೆಗಿಸಿ ಎಲ್ಲ ಕಂಪ್ಲೀಟ್ ಮಾಡಿ ಪೂರಾ ಎಲ್ಲಿ ಸ್ಪಾಟ್ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಆಂಬುಲೆನ್ಸ್ ಇದ್ದಾರೆ.
ಹೌದಾ?
ಎಲ್ಲ ವ್ಯವಸ್ಥೆ ಮಾಡಿದ್ರೆ ಏನ್ ತೊಂದರೆ ಇಲ್ಲ ಸರ್ ಯಾರಿಗೂ.
ಎಷ್ಟು ಜನ ಇದ್ರಿ ನಿಮ್ಮ ವೆಹಿಕಲಲ್ಲಿ?
ನಾವೊಂದು 33 ಜನ ಇದ್ದೋ ಸರ್.
33 ಜನ. ಪ್ರೈವೇಟ್ ವೆಹಿಕಲ್ ಅಲ್ವಾ?
ಹೌದು ಹೌದು ಹೌದು, ಪ್ರೈವೇಟ್
ಯಾರಿಗೂ ಏನಾಗಿಲ್ಲ, ಮೇಜರ್ ಏನಾಗಿಲ್ಲ.
ಎಲ್ಲ ಮೇಜರ್ ಏನಾಗಿಲ್ಲ ಯಾರು.
ಈಗ ನೀವು ಅದು ಬೆಟ್ಟ ಹತ್ಬೋದಾ ಹಂಗಾರೆ?
ಹೌದು ಹೌದು, ಹೋಗ್ತೀವಿ ಸರ್, ಹೋಗ್ಬಿಟ್ಟು ದರ್ಶನ ಮಾಡಿ.
ಲಿಂಗರಾಜ್ ಇನ್ನೊಬ್ರಿಗೆ ಯಾರೋ ಸೊಂಟ ಏಟಾಗಿದೆ ಲಿಂಗರಾಜನ ಅವ್ರದ್ದು ಸ್ವಾಮಿಗಳ
ಹೌದು, ನಿಂಗರಾಜನ್ಗೆ ಮಾತಾಡಿ ಒಂದ್ ನಿಮಿಷ.
ಕೊಡಿ.
ಹಲೋ,
ಲಿಂಗರಾಜಣ್ಣ, ಸೊಂಟ ಜಾಸ್ತಿ ಆಯ್ತು ಸ್ವಾಮಿಗಳೇ,
ಹೇಳಿ ಸರ್. ಹ್ಞೂ ಸರ್, ಸೊಂಟಕ್ಕೆ ಒಂಚೂರು ಬೆನ್ನಿಗೆ ನೋವಾಗ್ಬಿಟ್ಟ ಸ್ವಾಮಿಗಳೇ.
ನೀವು ಬೆಟ್ಟ ಹತ್ಬೋದಾ?
ಅದಕ್ಕೆ ನಾನು ಬೇಕಾದ್ರೆ ಕೆಳಗ್ ಕೂತಿರ್ತೀನಿ, ಒಯ್ದು ಬಿಡಿ ನೀವು ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ.
ಈಗ ನೀವು ಸೊಂಟ ಏಟಾಗಿದ್ರೆ ಆ ನೋವಲ್ಲಿ ನೀವು ಬೆಟ್ಟ ಹತ್ಬಿಟ್ಟು ಆಮೇಲೆ ತಿರ್ಗಾ ವ್ಯತ್ಯಾಸಗಳಾದ್ರು ನೀವು ಅಷ್ಟೊಂದು ರಿಸ್ಕ್ ತೊಗೊಳೋದು ಬೇಡ ಸ್ವಾಮಿಗಳೇ.
ಹಾ, ಅದಕ್ಕೆ ಅದಕ್ಕೆ ನಾನು
ನೀವು ಹುಷಾರಾದ್ಮೇಲೆ ಮುಂದಿನ ವರ್ಷ ಹೋದ್ರೈತದಂತೆ.
ಹ್ಮ್ ಹ್ಮ್ ಸ್ವಾಮಿಗಳೇ,
ಇಲ್ಲ, ಅಲ್ಲಿ ಬೇಕಾದ್ರೆ ಅಲ್ಲೇ ಮಾತಾಡ್ಬೇಕಾ DC ಗಿಸಿ ಇದ್ದಲ್ಲಿ?
ಸ್ವಾಮಿಗಳೇ ಮಾತಾಡಿ ಸ್ವಾಮಿಗಳೇ.
ಅಲ್ಲಿ DCಗಳ ಜೊತೆ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ರೆ ಅಲ್ಲಿ ಆ ಡಿಸ್ಟ್ರಿಕ್ಟ್ DC ಜೊತೆ ಮಾತಾಡಿ ಏನಾದ್ರು ಮಾತಾಡ್ತಿರ್ಬೇಕಾರೆ
ಹಾ, ಆಯ್ತಾಯ್ತು ಸ್ವಾಮಿ. ಬೇಕಾದ್ರೆ ಬಂದಿದ್ರು ಪಾಪ ಎಲ್ಲ ಅವರು ಆಂಬುಲೆನ್ಸ್ ಬಂದು ಎಲ್ಲ ಕರ್ಕೊಂಡು ಹೋಗ್ತಾರೆ ಈಗ ಅವರೇ.
ಎಲ್ಲ ಮಾಡಿದ್ರ ಅವ್ರೇನೆ.
ಪಾಪ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಈಗ ಎಕ್ಸ್ರೇ ಎಲ್ಲ ಹೊಡೆದು ಒಂದ್ ಸ್ವಲ್ಪ ಮೈನರ್ ಏನೋ ನೋವಾಗೈತೆ, ಏನಿಲ್ಲ ಪ್ರಾಬ್ಲಮ್ ಇಲ್ಲ, ಟ್ಯಾಬ್ಲೆಟ್ ಎಲ್ಲ ಬರ್ಕೊಟ್ಟವ್ರೆ.
ನಿಮ್ಗೆ ಒಂದ್ ಸೊಂಟ ಬಿಟ್ರೆ ಬೇರೆದೆಲ್ಲ ಮೈನೂರು ಕೈ ತರ್ಚ್ಕೊಂಡು ಪರ್ಚ್ಕೊಂಡು ಅಷ್ಟೇನೆ.
ಹ್ಞೂ ಸರ್, ನಾನು ಒಬ್ಬನೇ ಒಂಚೂರು ನೋವಾಗ್ಬಿಟ್ಟು ಒಂಚೂರು ಸ್ವಲ್ಪ ಬಿದ್ದು ನೋವಾಗ್ಬಿಟ್ಟದೆ.
ಬೆನ್ನೋ ಆಗಾದ್ಮೇಲೆ ನೀವು ಬೆಟ್ಟ ಹತ್ತದ್ ಬೇಡ ಸ್ವಾಮಿಗಳೇ.
ಇಲ್ಲ ಸ್ವಾಮಿಗಳೇ, ನಾವು ಅದಕ್ಕೆ
ಕೆಳಗಡೆ ಪಂಪದಲ್ಲೇ ರಿಮಿಡಿ ಇದ್ ಮಾಡ್ಬಿಟ್ಟು
ಹೇಳ್ತಾರೆ ಹಂಗೆ ಕೈ
ಅಲ್ಲೇ ಕೆಳಗಡೆ ಯಾವ್ದಾರು ಒಂದು ಗೆಸ್ಟ್ ಹೌಸ್ ಹೋಗಿದ್ ಬರೋ ತನಕ ಅಲ್ಲೇ ವೆಯ್ಟ್ ಮಾಡ್ತಿದ್ವು. ಅಲ್ಲೇ ಹೇಳಿದ್ರೆ ಬೇಕಾದ್ರೆ ಅರೇಂಜ್ ಮಾಡ್ತಾರೆ,
ಹ್ಞೂ ಸರ್, ಆಯ್ತಾಯ್ತು ಸ್ವಾಮಿಗಳೇ, ಆಯ್ತು ಆಯ್ತು ಸ್ವಾಮಿ, thanks.
ಅಷ್ಟು ಮಾಡಿ.